ದುಬೈನಲ್ಲಿ ಮೊದಲ ತಿಂಡಿಯನ್ನು ಸವಿದಿದ್ದಾರೆ ಡ್ರೋನ್ Prathap. ನೀವಿಲ್ಲಿ ನೋಡ್ತಾ ಇರ್ಬೋದು, ಡ್ರೋನ್ Prathap ಅವರು ಊಟವನ್ನು ಸಹ ಮಾಡ್ತಾ ಇದ್ದಾರೆ, ತಿಂಡಿಯನ್ನು ಕೂಡ ಸವಿಯುತ್ತಿದ್ದಾರೆ. ನಿಜಕ್ಕೂ ಕೂಡ ಸೂಪರ್ ಅಲ್ವಾ? Prathap ಅವರು ಒಂದು ದುಬೈ ಕನ್ನಡಿಗರ ಜೊತೆ ಬೆರೆತಿದ್ದಾರೆ, ಬಹಳಷ್ಟು ರೀತಿಯಲ್ಲಿ ಖುಷಿ ಪಟ್ಟಿದ್ದಾರೆ. ಜೊತೆಗೆ ತುಂಬ ಅಂದರೆ ತುಂಬಾ ಎಂಜಾಯ್ ಮಾಡಿದ್ದಾರೆ. ಫಾರ್ the first time ದುಬೈಗೆ ಹೋಗಿರೋದು Prathap ಅವರು. ಅಲ್ಲಿ ಏನೋ ಒಂದು ಮೀಟಿಂಗನ್ನು ಕೂಡ ಮಾಡ್ಕೋತಾ ಇದ್ದಾರೆ. ಜೊತೆಗೆ ಅಲ್ಲಿರುವಂಥ ತುಂಬ ಅಂದರೆ ತುಂಬಾ ಅಭಿಮಾನಿಗಳು ಸಹ ಬಂದಿರ್ತಾರೆ, ಅವ್ರನ್ನೂ ಕೂಡ ಮೀಟ್ ಮಾಡಿದ್ದಾರೆ. ಅಲ್ಲೂ ಕೂಡ ತುಂಬ ಜನ ಅಭಿಮಾನಿಗಳಿದ್ದಾರಂತೆ, ಅವರು ಕೂಡ ಬಿಗ್ ಬಾಸ್ನ ವೀಕ್ಷಣೆ ಮಾಡ್ತಿದ್ದಾರಂತೆ. ಅವರೆಲ್ಲರನ್ನೂ ಕೂಡ ಮೀಟ್ ಮಾಡಿ ಅವರೊಟ್ಟಿಗೆ ತಿಂಡಿಯನ್ನು ಕೂಡ ಮಾಡ್ತಾರೆ. ಅದ್ಭುತವಾದಂಥ ಕ್ಷಣವನ್ನು ಕೂಡ ಕಳೀತಾರೆ. ನಿಜಕ್ಕೂ ಕೂಡ ಸೂಪರ್ ಅಲ್ವಾ? Prathap ಅವರನ್ನ ಜನರು ಮೀಟ್ ಮಾಡಬೇಕು ಅಂತ ತುಂಬ ದಿವಸಗಳಿಂದ ಪ್ಲಾನನ್ನು ಮಾಡ್ಕೋತಾ ಇದ್ದಾರೆ. ಅದೇ ರೀತಿ ಈಗ ದುಬೈಗೆ ಕರೆಸ್ಕೊಂಡಿದ್ದಾರೆ. ದುಬೈನಲ್ಲಿ ಒಂದು ವಾರಗಳ ಕಾಲ Prathap ಅವರು ಇರ್ತಾರೆ. ದುಬೈನಲ್ಲಿ ಬೇರೆ ಬೇರೆ ಜಾಗವನ್ನು ಸುತ್ತಾಡ್ತಾರೆ. ದುಬೈ ಮಾಲ್ ಆಗಿರ್ಬೋದು, ಬೇರೆ ಬೇರೆ ಜಾಗಕ್ಕೆ ವಿಸಿಟ್ ಮಾಡ್ತಾರೆ. ಜೊತೆಗೆ ಅಭಿಮಾನಿಗಳ ಮನೆಗೂ ಕೂಡ ಹೋಗ್ತಾರೆ. ಅಲ್ಲೂ ಕೂಡ ಕ್ಷಣವನ್ನು ಕೂಡ ಅದ್ಭುತ ಕ್ಷಣವನ್ನು ಕೂಡ ಕಳೀತಾರೆ. ನಿಜಕ್ಕೂ ಕೂಡ ಸೂಪರ್ ಅಲ್ವಾ? Prathap ನಿಮಗೂ ಕೂಡ ಇಷ್ಟನ? ಸದ್ಯಕ್ಕೆ ದುಬೈನಲ್ಲಿ ಅದ್ಭುತ ಕ್ಷಣ, ಸುಂದರ ಕ್ಷಣ ಎಂಜಾಯ್ ಕೂಡ ಮಾಡ್ತಾ ಇದ್ದಾರೆ Prathap. ಅಲ್ಲಿರುವಂಥ ಜನರು Prathap ಅವರಿಗೆ ಸನ್ಮಾನ ಮಾಡ್ತಾರೆ, ಸ್ವಾಗತ ಮಾಡ್ಕೋತಾರೆ. ಸದ್ಯಕ್ಕೆ ಈಗ ಸದ್ಯಕ್ಕೆ ಎಲ್ಲರೂ ಕೂಡ ದುಬೈನಲ್ಲಿ Prathap ಅವರೊಟ್ಟಿಗೆ ಇದ್ದಾರೆ. ಅಭಿಮಾನಿಗಳು ಕೂಡ ಅಷ್ಟೇ Prathap ಅವರನ್ನು ತುಂಬ ಚೆನ್ನಾಗಿ ಟೇಕ್ ಕೇರ್ ಮಾಡ್ತಾ ಇದ್ದಾರೆ. Prathap ಇವತ್ತು ರೆಸ್ಟನ್ನು ಮಾಡ್ತಾರೆ, ಜೊತೆಗೆ ಸುತ್ತಾಡ್ತಾರೆ, ಎಲ್ಲರ ಮನೆಗೂ ಕೂಡ ವಿಸಿಟನ್ನು ಮಾಡ್ತಾರೆ, ಸುಂದರ ಕ್ಷಣವನ್ನು ಕೂಡ ಕಳೀತಾರೆ. ಇದು Prathap ಅವರು ನಿಜಕ್ಕೂ ಕೂಡ ಸೂಪರ್ ಅಲ್ವಾ? Prathap ಅವರನ್ನು ತುಂಬ ಜನ ಕೂಡ ಮೀಟ್ ಮಾಡಬೇಕು ಅನ್ಕೋತಾರೆ. ಆದರೆ ಕೆಲವರು ಕೂಡ ಈ ರೀತಿಯ ಒಂದು ಪ್ಲಾನಿಂಗನ್ನು ಮಾಡಿ ಮೀಟಪ್ ಕೂಡ ಮಾಡಿ ಯಶಸ್ವಿ ಆಗ್ತಾರೆ.